ವಿಜೃಂಭಣೆಯಿಂದ ಜರುಗಿದ ಶ್ರೀರಾಮಚಂದ್ರ ಮೂರ್ತಿಯ ಭವ್ಯ ಮೆರವಣಿಗೆ. ಶ್ರೀರಾಮನವಮಿ ಉತ್ಸವ ಸಮಿತಿ ವತಿಯಿಂದ ಐತಿಹಾಸಿಕ ನಗರ ತಾಳಿಕೋಟೆ ಪಟ್ಟಣದಲ್ಲಿ ಮೊದಲ ಬಾರಿಗೆ ಶ್ರೀರಾಮಚಂದ್ರಜಿ ಅವರ ಭವ್ಯ ಮೂರ್ತಿಯ ಮೆರವಣಿಗೆ ಭಾನುವಾರ ಸಂಜೆ ಶ್ರೀ ಮಹಾರಾಣಾ ಪ್ರತಾಪ್ ಸಿಂಹ ವೃತ್ತದಲ್ಲಿ ಶ್ರೀ ಖಾಸ್ಗತೇಶ್ವರ ಮಠದ ಪೀಠಾಧಿಪತಿಗಳಾದಂಥ ಶ್ರೀಯುತ ಸಿದ್ಧಲಿಂಗ ದೇವರು ಚಾಲನೆ ನೀಡಿದರು. ಭವ್ಯ ಶೋಭಾಯಾತ್ರೆಯು ಶ್ರೀ ಮಹಾರಾಣಾ ಪ್ರತಾಪ್ ಸಿಂಹ ವೃತ್ತದಿಂದ ಆರಂಭವಾಗಿ ಶಿವಾಜಿ ವೃತ್ತ, ವಿಠ್ಠಲ ಮಂದಿರ, ಕತ್ರಿ ಬಜಾರ್, ಅಂಬಾಭವಾನಿ ಮಂದಿರ, ಅಂಬೇಡ್ಕರ್ ವೃತ್ತ, ಬಸವೇಶ್ವರ ವೃತ್ತ ಮಾರ್ಗವಾಗಿ ಮಹಾರಾಣಾ ಪ್ರತಾಪ್ ವೃತ್ತದಲ್ಲಿ ಮುಕ್ತಾಯವಾಯಿತು. ಈ ಭವ್ಯ ಶೋಭಾಯಾತ್ರೆಯಲ್ಲಿ ತಾಳಿಕೋಟೆ ಹಾಗೂ ಸುತ್ತಮುತ್ತಲಿನ ಪ್ರಭು ಶ್ರೀರಾಮಚಂದ್ರರ ಸಕಲ ರಾಮ ಭಕ್ತರು ಭಾಗವಹಿಸಿದರು. ವರದಿ ಬಂದೆ ನವಾಜ್ ಕೋಳ್ಯಾಳ್, ತಾಳಿಕೋಟೆ.
ತಾಳಿಕೋಟೆಯಲ್ಲಿ ಪ್ರಪ್ರಥಮವಾಗಿ ಶ್ರೀ ರಾಮ ರಾಮನವಮಿಯ ಉತ್ಸವವನ್ನು ಉದ್ಘಾಟನೆಗೊಳ್ಳುತ್ತಿರುವ ಈ ಶುಭ ಸಂದರ್ಭದಲ್ಲಿ ತಾಳಿಕೋಟೆಯ ಖಾಸ್ಗತೇಶ್ವರ ಮಠದ ಪೂಜ್ಯರಾದ ಶ್ರೀ ಸಿದ್ಧಲಿಂಗ ದೇವರಲ್ಲಿ ಶರಣ ಸಮರ್ಪಿಸಿ, ಈ ಸಮಿತಿಯ ಎಲ್ಲ ಅಧ್ಯಕ್ಷರೇ, ಪದಾಧಿಕಾರಿಗಳೇ ಹಾಗೂ ತಾಳಿಕೋಟೆ ಮಹಾನಗರದ ಗಣ್ಯ ವ್ಯಕ್ತಿಗಳೇ, ಅವರಿವರೆನ್ನರೇ ಇಡೀ ತಾಳಿಕೋಟೆಯ ಸಮಸ್ತ ಹಿಂದೂ ಬಾಂಧವರೇ ಹಾಗೂ ಪತ್ರಿಕಾ ಮಾಧ್ಯಮದ ಹಿರಿಯರೇ, ನಿಮ್ಮೆಲ್ಲರಲ್ಲೂ ಶರಣು ಶರಣಾರ್ಥಿ.
ವಿರಕ್ತಜ್ಜ ಶಕ್ತಿ ಕೊಟ್ಟಾನ, ತಾವು ಇದನ್ನು ಮುಂದುವರಿಸ್ರಿ ಅಂತ ಹೇಳ್ತಾ ಪ್ರಭು ಶ್ರೀರಾಮರ ಆದರ್ಶ ವ್ಯಕ್ತಿಯವರು. ಅವರಂತಹ ಅವರೇನು ಕೃಷ್ಣನ ಹಾಗೆ ಮ್ಯಾಜಿಕ್ ಮಾಡಿದವರಲ್ಲ, ವಿಷ್ಣುವಿನ ಹಾಗೆ ಹೇಳ್ದಂಗ್ ಮಾಡಿದವರು ಅಲ್ಲ. ಪ್ರಭು ಶ್ರೀರಾಮರು ಸಾಮಾನ್ಯರೊಳಗ ಸಾಮಾನ್ಯರಂತೆ ಬದುಕಿ ಒಬ್ಬ ದೊಡ್ಡ ರಾಜ ಇದ್ರು ಸಹಿತ ಹೆಂಗ ಪ್ರಜೆಗಳಿಗಾಗಿ ಬದುಕಬೇಕು, ಅವರು ಸ್ವಾಮಿಗಳಿಗೂ ಆದರ್ಶ ಆಗ್ತಾರ, ರಾಜಕಾರಣಿಗಳಿಗೂ ಆದರ್ಶ ಆಗ್ತಾರ, ದೊಡ್ಡ ದೊಡ್ಡ ಲೀಡರ್ಗಳಿಗೂ ಆದರ್ಶ ಆಗ್ತಾರ. ಪ್ರಭು ಶ್ರೀರಾಮರನ್ನ ಅನ್ವಯಿಯಾಗಿ ನಾವು ಇಟ್ಕೊಂಡ್ಬಿಟ್ಟಿವಿ ಅಂದ್ರ ಸಮಾಜವನ್ನ ಮೇಲೆತ್ತುವ ಕೆಲಸ ನಾವೆಲ್ಲರೂ ಮಾಡಬಹುದು. ಅಂತಹ ವ್ಯಕ್ತಿತ್ವ ವ್ಯಕ್ತಿ ಈ ಊರೊಳಗ ಸದಾ ನಡೀತಾ ಇರ್ಲಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ.
ರಾಮಚಂದ್ರನ ಯಾವುದೇ ಒಂದು ಎಳೆಕಾಳಷ್ಟು ಕೂಡ ನಾವು ಅವ್ರನ್ನ ಬೇರೆ ಬೇರೆ ಹೋಲ್ಸಕ್ಕಾಗಲ್ಲ. ರಾಮನಿಗೆ ರಾಮನೇ ಸಾಟಿ ಅನ್ನುವಂಥ ರೀತಿಯಲ್ಲಿ ಶ್ರೀರಾಮಚಂದ್ರರು ಬಾಳೆ ಬದುಕಿದಂತ ಇತಿಹಾಸದಲ್ಲಿ ನಮ್ಮ ದೇಶದಲ್ಲಿ ನಾವು ಬದುಕ್ತಾ ಇದ್ದೀವಲ್ಲ, ಇದೇ ನಮ್ಮ ಸುದೈವ ಅಂತ ನಾವು ಹೇಳ್ಬೇಕಾಗ್ತದ. ಅದಕ್ಕ ಶ್ರೀರಾಮ ಜಯಂತಿಯನ್ನ ನಾವು ಹೆಂಗ್ ಮಾಡ್ಬೇಕಪ್ಪ ಅಂದ್ರೆ, ಈಗ ತಾಳಿಕೋಟೆಯಲ್ಲಿ ಅನೇಕ ಸಂಘ ಸಂಸ್ಥೆಗಳಿದಾವ. ಉದಾಹರಣೆ ನಮ್ಮ ಚೇತನ ಸಂಸ್ಥೆ ಅಂತ ಹೇಳಿದ್ರೆ, ಅದೇ ತರ ಹಿಂದೂ ಮಹಾಗಣಪತಿ ಹನ್ನೊಂದನೇ ವರ್ಷ ಅದನ್ನು ಕೂಡ ಹೆಂಗ್ ನಿರಂತರವಾಗಿ ಬೆಳೀತಾ ಐತಿ. ಅದಕ್ಕ ಈ ಉತ್ಸವ ಸಮಿತಿ ಕೂಡ ನಿರಂತರವಾಗಿ ಇವತ್ತ ನೂರ ಎರಡು.